ಹುಚ್ಚಂಗಿ ದುರ್ಗ ನೋಡಿ ಅಲ್ಲಿ ಇದು.
ಇಲ್ಲಿ ಬರಕ್
ಫ್ರೆಂಡ್ಸಿಗೆ ಹೇಳ್ಬೇಕು, ಇದೆಲ್ಲ ಉಚ್ಚಂಗಿ ದುರ್ಗ ಉತ್ಸವ ಎಂಬ ಗುಡಿ.
ಅಲ್ಲಿಗಿರಿ.
ಉಚ್ಚಂಗಿ ದುರ್ಗದ ಗುಡ್ಡ.
ಗಿರಿ. ನಿಮ್ಮೂರಿಗೆ ಬರಾಕ ನೀ ಇಲ್ಲಿ ಬಸ್ಸಿಗೆ ಬಂದ್ ಬರಕ?
ಹಾ, ಬಸ್ಸಿಗೆ ಬಂದು ಬರ್ಬೇಕು. ಆದ್ರೂ ಬೈಕು ಇವೆಲ್ಲ ಆಟ ಹೋಗ್ತಾ ಇರ್ತವೆ.
ಬಸ್ ಇಲ್ಲ ನಿಮ್ಮೂರಿಗೆ?
ಬಸ್ ಅದಾವೆ. ಟೈಮಿಂಗ್ಸ್ ಲೆಕ್ಕ ಒಂದು ಇದು ಹೇಳಕ್ ಅಂತಂದ್ರೆ ಎರಡು ಬಸ್ ಅದಾವೆ. ಎರಡರಲ್ಲಿ ಒಂದು ಬಸ್ ಯಾವಾಗ ಬರ್ತತ ಹೇಳಕ್ ಬರ್ತಾನೆ. ಒಂದ್ ಬಸ್ ಗೌರ್ಮೆಂಟ್ ಐತೆ ಅದು.
ಗೌರ್ಮೆಂಟ್?
ಪ್ರೈವೇಟ್ ಗಾಡಿ.
ಗೌರ್ಮೆಂಟ್ ಬರಲ್ಲ?
ಗೌರ್ಮೆಂಟ್ ಬರೋದೇ ಇಲ್ಲಪ್ಪ.
ಯಾರ್ಯಾರು?
ಇದೇ ಸೀದಾ ಮೇನ್ ರೋಡ್ ಹಿಂಗ್ ಹೋದ್ರೆ ಬಸ್ ಸ್ಟ್ಯಾಂಡ್ ಎರಡು ಅದಾವ ಉಚ್ಚಂಗಿದುರ್ಗದಲ್ಲಿ. ನಾಳೆ ನೋಡಿದೆಲ್ಲ ಪಾದಗಟ್ಟೆ ಅದು.
ಅದು ಪಾರ್ಗಟ್ಟೆ.
ಹಾ, ಅದು ಪಾದಗಟ್ಟೆ. ಈ ಕಡೆ ಸ್ಟ್ಯಾಂಡ್, ಇನ್ನೊಂದು ಸ್ಟ್ಯಾಂಡ್ ಇರ್ತದೆ. ಎಡಕ್ಕೆ ತಿರ್ಕಿದ್ರೆ ನಮ್ಮೂರು ಸೀದಾ ರಾಮಘಟ್ಟ. 7 ಕಿಲೋಮೀಟರ್ ಲೇಬ್ರಿ.
ಹೋಗಿ ನೋಡ್ರಿ.
7 ಕಿಲೋಮೀಟ್ರು.
ದಾವಣಗೆರೆ ಎಷ್ಟಾಗತ್ತೆ ಇಲ್ಲಿಂದ?
ದಾವಣಗೆರೆ 30 ಆಗುತ್ತೆ. ಆದ್ರೂ ನಮ್ದು ಒಂಥರ ವಿಜಯನಗರ ಡಿಸ್ಟಿಕ್ ಸೇರಿದೆ. ಏನ್ ಮಾಡ್ತೀಯ? ವಿಜಯನಗರ ನೋಡಿದ್ರೆ, ಹಾ, ಹೊಸಪೇಟೆ ಇದು ಎಷ್ಟಪ್ಪ ಅಂದ್ರೆ ಅದೊಂದು 120, 130 ಆಗುತ್ತೆ. ಪ್ರತಿಯೊಂದು ಇದಕ್ಕೂ ವಿಜಯನಗರಕ್ಕೆ ಹೋಗಂದ್ರೆ ಭಾರಿ ಇದು. ಅವ ದಾವಣಗೆರೆನೇ ಭಾರಿ ಈಸಿ ಇತ್ತು ನಮಗೇನೆ. ತಾಲೂಕು ಹರಪನಹಳ್ಳಿ ಬಂದ್ಬಿಟ್ಟಿದ್ದು ನೋಡಪ್ಪ, ಇದೇ ರೋಡ ನಮ್ದು.
ಬಾಳೆಗಾರ.
ಏ, ಇಷ್ಟು ನೋಡಿ ಇಲ್ಲಿ ಸಂತ. ಹೇಳ್ತೀನಿ ನಡಿ ಇಲ್ಲಿ. ಇದು ರೋಡ್ ನೋಡ್ಕ್ಯಾ. ಊರ್ ಏ, ಇದು ಊರ್ ಬಡ್ಡೆ, ಊರ್ ಬಡ್ಡೆ ಇದು.
ಹೆಂಗೈತಲ್ಲ?
ಆ ಭಾರಿ ರೋಡು ನಮ್ಮ ಊರ್ ರೋಡು. ನೀನ್ ನೋಡಕ CC road ಹಂಗಿರೋದಿಲ್ಲ ಸಂತು.
ಐತಲ್ಲ ಗಿರಿ ಇಲ್ಲಿ.
ಅದೇ ಮತ್ತೆ ನೋಡಿ ಈಗ ಹಿಂಗ ಐತಾ?
ಚೆನ್ನಾಗೈತಲ್ಲ ನೋಡು ಪೂರ್ತಿ.
ಸಿಮೆಂಟ್ ರೋಡ್ ಎಲ್ಲ ಊರಾಗ ಮಾಡ್ಕೊಂಡಾರ ಮತ್ತೆ ಪಾಪ.
ಯಾವ MLA?
ಇದು ಉಚ್ಚಂಗಿದುರ್ಗ. ಇದು ನಮ್ದು ಬಂದ್ಬಿಟ್ಟು ವಿಜಯನಗರ ಡಿಸ್ಟಿಕ್ ಆದ್ರೂ ಕ್ಷೇತ್ರ ಮಾತ್ರ ಜಗಳೂರು ನಮ್ದು.
ಬರೋಬ್ಬರಿ ಮಾಡ್ತಾನ ರೋಡ್ ಮಾತ್ರ.
ಅಲ್ವಾ?
ಅಲ್ಟಿ ಮಾಡ್ತಾನ.
ಭಾರಿ ರೋಡ್ ಅಪ್ಪ ಇದು, ಸಿಮೆಂಟ್ ರೋಡ್ ಹಂಗ.
ಸೀದಾ ಹೆಂಗೈತೆ ನಿಮ್ಮೂರವರೆಗೆ?
ಏ, ನೋಡತ್ ನೋಡಿ ಹೆಂಗಂದ್ರೆ MLA ಸದಿಗೂ ಹಚ್ಬೇಕು ನಮ್ಮೂರ್ ರೋಡ.
ರಾಜಮಾರ್ಗ.
ಅಬ್ಬಾ ಬಾಬಾ, ನೋಡು ಹೆಂಗ ರೋಡ್.
ರಾಜಮಾರ್ಗ.
ಹೆಂಗ ಕುಂಡಿ ಹಂಗ ಎದ್ದ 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 ಹಂಗ ಕುಣಿತಾವೆ. ಹಿಂದೆ ಪೈಸುದ್ದಾನ ಅಲ್ಲೇ ಹೋಗಾಕು.
ಇದ್ರಾಗ RM5 ಹಂಗೆ ಬರಕ.
ಆ, 80 ಬರ್ತಾನ ಕಾರ್ ನಮ್ಮೂರ್ ರೋಡಲ್ಲಿ ಹೆಂಗ?
RM5 bike. ಬರಬರಿ ಇದು. ಇದು ಬೇರೆ
CC ರೋಡಮ್ಮ ನಮ್ದು. ಅಲ್ಲಿ ಅಲ್ಲಿ ಅಲ್ಲಿ. ಆಕಾರ.
ಅಕ್ಕ, ನಿಧಾನ ಅಕ್ಕ, ನಿಧಾನ ನಿಧಾನ.
ಹಾ, ನೋಡ ಅಕ್ಕ ಹೆಂಗ್ ಉಗುಳ್ತಾಳ ಹಂಗಯ್ಯ. ಹಾ, CC ರೋಡ್ನಾಗ ಹಂಗ ಉಗುಳ್ತಾಳೆ, ಕಂಪ್ಲೇಂಟ್ ಮಾಡಾಕು.
ಯಾರೇ ಮಾಡ್ತ ಕಂಪ್ಲೇಂಟ್?
ಆ, ಹಿಂಗ್ ಉಗುಳ್ತಾರ ನೋಡ್ರಿ ಇಂಥ CC ರೋಡಲ್ಲಿ ಅಂತಂದೇಳಿ ಎಲ್ಲ ನೀಟ್ನೆಸ್ ಇಡಾಕು ಅಂತ ಹೇಳಾಕು.
ಬರಬರ ಐತ್ ಬಿಡ ರೋಡ್ ಮಾತ್ರ.
ಭಾರಿ ರೋಡ್ ಅಲ್ವಾ?
ಹೇಳ್ತಿಯಲ್ಲ.
ಹೇಳ್ತೀರಿ ನಮ್ ರಾಮಗುಡತ್ ರೋಡ್ ಅಂದ್ರೆ MLA ಅಂದ್ರೆ ಸುಮ್ನೆನ ಮತ್ತೆ ನಮ್ಮೂರ್ ಇದ್ರಲ್ಲಿ.
ಅಲ್ಗಿರಿ.
ಆ ನೀವ್ ಹೇಳದ್ ಮರ್ತ್ಬಿಟ್ಟೆ, ಜಗಳೂರು ಕ್ಷೇತ್ರ ನಮ್ದು ಬಂದ್ಬಿಟ್ಟು ಹರಪನಹಳ್ಳಿ ತಾಲೂಕೆ, ಬಟ್ ಕ್ಷೇತ್ರ ಮಾತ್ರ ಜಗಳೂರು.
ಇದು ಹಾ
ಈ ಕಡೆ ಅರಸೀಕೆರೆ ಗೊತ್ತಲ್ಲ, ಅರಸೀಕೆರೆ ಈ ಕಡೆ ಎಲ್ಲ ಜಗಳೂರಿಗೆ ಸೇರ್ತವೆ.
ಹಾ ಹಾ ಹಾ
ಅದ್ರಲ್ಲಿ ಇದು ಒಂದು. ಈ CC ರೋಡಿಗೆ ಎಷ್ಟರ ಮಟ್ಟಿಗೆ ತಲೆ ಕೆಡಿಸಿ ಮಾಡಿದಾನಂದ್ರೆ ಇಲ್ಲಿ MLA ನೋಡಿ ಇಲ್ಲಿ.
ಯಾವ ಮಾಡ್ಸಿದ್ದ? ನಿಮ್ಮ ಅಜ್ಜನ ಕಾಲದಾಗ ಮಾಡ್ಸಿದ್ದ, ನಿಮ್ಮ ಅಪ್ಪನ ಕಾಲದಾಗ ಮಾಡ್ಸಿದ್ದ ರೋಡ್ ಇದು?
ಆ ಅಯ್ಯೋ ಶಿವ ಶಿವ, ನನಗೆ ಗೊತ್ತಲ್ಲ ಮರೆಯ. ಆ ನೋಡಿ ಇಲ್ಲಿ ಹೆಂಗ್ ಹೆಂಗ್ ನೀರು ಹರಿತೈತೆ ಹಂಗಯ್ಯ CC ರೋಡಲ್ಲಿ.
ನಿಮ್ಮ ಅಜ್ಜನ ಕಾಲ ಹೇಳ್ತೇನೆ.
ಆ
ಮೊನ್ನೆ ಕ್ಯೂರಿಂಗ್ ಆಯ್ತದೇನು ರೋಡ್?
ಹಾ, ಮೊನ್ನೆನೆ ಇದು ಮಾಡಿದಾನೆ. ಏನಿಲ್ಲ, MLA ಒಂದ್ ಸ್ವಲ್ಪ ಇದ್ರಾಗ AC ಕಾರ್ನೇ ಬರ್ತಾರಲ್ಲ, ಇಳ್ದು ಬಿಟ್ಟು ನಮ್ಮಂಗ್ ಬೈಕ್ ಅದ್ರಾಗ ಬರ್ಬೇಕು.
ಹಾ ಟ್ಯಾಕ್ರಿ ಹಚ್ ಕಳ್ಸಕ್, ಟ್ಯಾಕ್ರಿಗೆ ಹಚ್ ಕಳ್ಸಕ್ ಅಂದೆ.
ಆ ಹಾ
ಬಂದಾರ ನಿಮ್ಮೂರೇ ದೇವೇಂದ್ರಪ್ಪ
ಯಾವಾಗ ಬಂದ್ರ ಮಕನೇ ನೋಡಿಲ್ಲಪ್ಪ ನಾನು ಈ ಕಡೆಗೆ ಬಂದ್ರದ.
ex MLA ರಾಮಚಂದ್ರಪ್ಪ?
ಅವ್ರು ಬರ್ತಾ ಇರ್ತಾರಪ್ಪ, ಪರವಾಗಿಲ್ಲ, ಅವ್ರು ಬಂದಿದ್ದಾರೆ.
ಹಾ
ಬಟ್ ಅವ್ರ ಕಾಲದಾಗಿದ್ದಾಗಲೂ ರೋಡ್ ಹಿಂಗೆ ಇತ್ತದು.
ex MLA Rajesh ಅಣ್ಣಾರ?
ಅವ್ರು ಇವ್ರು ಏನ್ ಮೂವರು ಬಂದೋದ್ರಲ್ಲ, ಅವ್ರ ಇದ್ದದನ್ನ ಹಿಂಗೆ CC ರೋಡೇ ಇದು.
ಹಾ ಅವಾಗಿದ್ದ ಹಿಂಗೈತೆ ಒಟ್ಟ.
ಅವಾಗಿದನ ಹಿಂಗೆ ಐತೆ ಅದು. ಬಟ್ ಇದ್ರ ಬಗ್ಗೆ ಯಾರು ತನಿಖೆ ತಗಂತಿಲ್ಲ, ಇದನ್ನ ಮಾಡ್ತಿಲ್ಲ.
ಮತ್ತೆ ಹೆಂಗ
ಹೆಂಗಪ್ಪ ಅಂತಂದ್ರೆ, ಒಂದ್ ಬಸ್ಸಿನ ಹೆಣ್ಣು ಮಕ್ಳನ್ನ ನೀನ್ ಏನಾರ ಆಂಬುಲೆನ್ಸ್ ಕರ್ಕೊಂಡ್ ಹೋದ್ರೆ ಸೀದಾ ಇದಕ್ ಕರ್ಕೊಂಡ್ ಹೋಗೋದೇ ಬೇಕಾಗಿಲ್ಲ ಆಸ್ಪತ್ರೆಗೆ.
ಇಲ್ಲ ಡೆಲಿವರಿ ಆಕೈತೆ, ಇಲ್ಲ ಆಕೈತೆ,
ಹಿಂಗ ಆನ್ the delivery ಹಂಗಯ್ಯ. ಆ ನಾರ್ಮಲ್ ಡೆಲಿವರಿ ಹಂಗಯ್ಯ.
ನಾರ್ಮಲ್ ಡೆಲಿವರಿ. ಸತ್ತಾರ ಕರ್ಕೊಂಡ್ ಇಲ್ಲೇ ಸತ್ ಬಿಡ್ತಾರ.
ಸ್ಪಾಟ್ ಅದೇನ್ ಹಿಂಗೆ ಉಸಿರು ಎಳಿತೈತೆ ಅಂದ್ರೆ ಹಂಗ ಹೋಗ್ಬಿಡಕ್ ನೋಡು, ಅಂತ ರೋಡ್ ನಮ್ಮೂರ್ ರೋಡ್ ಹಂಗಯ್ಯ.
ಹಾ ಏಯ್ ಬರೋಬರ ಐತೆ ನೋಡ್ರಿ ರೋಡ್ ಮಾತ್ರ.
ಏಯ್ ಮತ್ತೆ ನೋಡಿಲ್ಲಿ
ಪೂರ್ತಿ ಹಿಂಗೈತೆ ನಿಮ್ಮೂರವರಿಗೆ.
ಸುಮ್ಮನಪ್ಪ ನೋಡಿಲ್ಲಿ
ಹಾ
ಹೆಂಗ್ ಹೆಂಗ್ ಹೆಂಗೈತೆ ಹಂಗ ರೋಡ್ ಅನ್ನೋದ. ಮೆಚ್ಬೇಕು MLA ಇವ್ರನ್ನೆಲ್ಲ.
ಹೇಳ್ತಿಯಲ್ಲ
ಆ ಏ ನಾನು ಈಗೇನು ಇದರಲ್ಲ ಅವರಿಗಪ್ಪ ಮತ್ತೆ ಓಟ್ ಹಾಕೋದು, ಇಂಥ ರೋಡೇ ಮಾಡ್ಸಕ್ ನಮಗಿನ್ನುವ ಹಿಂಗೆ ರೋಡ್ ಇರ್ಬೇಕು.
ಯಾರು ನಮ್ ದೇವೇಂದ್ರಪ್ಪ ಆಗ್ತಿದ್ರೆ ಒಟ್ಟ
ಏ ಮತ್ತೆ ಬಾರಿ ತಲೆ ಕೆಡಿಸ್ಕೊಂತಾರೆ ಈ ಕಡೆಗೆಲ್ಲ. ಯಾ ನೋಡಿ ಎಷ್ಟ್ರ ಮಟ್ಟಿಗೆ ಒಬ್ಬ ರಾಜಕಾರಣಿ ಬಂದು ಈಗ ಒಂದು ಕ್ಷೇತ್ರ ಅಂದಾಗ ಎಲ್ಲಾ ಕಡೆಗೆ ಅಡ್ಡಾಡ್ಬೇಕು.
ಹೇಳ್ತೀರಲ್ಲ ಅಲ್ಲಿಗಿರಿ.
ಆ
ನಿಮ್ಮೂರಿಗೆ ಬಂದಿಲ್ಲ ದೇವೇಂದ್ರಪ್ಪ ಓಟ್ ಕೇಳಕ?
ಯಾರು ಒಂದರ ಬಂದ್ ಕೇಳ್ತಾ ಮತ್ತೆ ಗೆದ್ದರದ ಈಗ.
ಅಲ್ಲ, ಊರ ಏನಾರ ಮಾಡ್ಯಾರ ನಿಮ್ಮೂರ ಬಂದ್ ಕೇಳಿರ ದೇವೇಂದ್ರಪ್ಪರ ನಿಮ್ಮೂರಿಗೆ ಬಂದ್ರ? ಮತ್ತೆ ಆ ದೇವೇಂದ್ರಪ್ಪರ ನಿಮ್ಮೂರಿಗೆ ಬಂದು ಓಟ್ ಕೇಳಿರಲ್ಲಪ್ಪ ಅಂತ ಅಂದೆ.
ಏ ಬಂದ್ ಕೇಳಿದಾರೆ, ಬಟ್ ಈ ರೋಡಲ್ಲಿ ಅಡ್ಡಾಡಿದ್ರೆ ಎಲ್ಲ ಗೊತ್ತಿಲ್ಲ.
ಮತ್ತೆ ಯಾರ ರೋಡ್ ಬಂದಾರ? ಮತ್ತೆ ಇನ್ಯಾರ ರೋಡ್ ಅದಾವ?
ಆ ಅಂದ್ರೆ ರೋಡ್ ಮಾಡಕ್ ಭಾರಿ ಕೆಲ್ಸ.
ಚೆನ್ನಾಗೈತಲ್ಲ ಗಿರಿ ನೋಡಿಲ್ ಮತ್ತೆ.
ಏ ಇದು ಬಾ ನೋಡನ್ ತಡಿ ನೀನು ಬಾ. ಇದು ಎಷ್ಟು ಕಿಲೋಮೀಟರ್ ಅಂತ ನೋಡ್ಕೆ, ಅಲ್ಲಿಂದ ಬಂದ್ವಿ ಅಲ್ಲ, ಇದು ಎಷ್ಟು ಕಿಲೋಮೀಟರ್ ದೂರ ಹಿಂಗ ಐತಿ ಅಂತ ನೋಡ್ಕ್ಯ.
ಹಾ
ಅಲ್ಲಿ ಹೊಲಕ್ಕೆ ಎಲ್ಲ ಬರ್ತಾ ಇರ್ತಾರೆ ಹುಚ್ಚಂಗಿದುರ್ಗದನ ಎಲ್ಲ ಹತ್ರ ಆಲ್ಮೋಸ್ಟ್ ಹುಚ್ಚಂಗಿದುರ್ಗ ಹೊಲಗಳೆಲ್ಲ ಈ ಕಡೆಗೆ.
ಪೂರ್ತಿ ಪೂರ್ತಿ ಉಚ್ಚಿದ್ರ ಹೊಲ ಅಲ್ಲ ಈ ಕಡೆಗೆ, ಪೂರ್ತಿ ಪ್ರತಿಯೊಂದು ಇಲ್ಲ ಹೊಲ.
ಆ ಹಾ ಈ ಕಡೆಗೆ ಎಲ್ಲ. ಹೌದು, ಏನಾರ ಎಮರ್ಜೆನ್ಸಿ ಬಂತಂದ್ರೆ 5-6 ಕಿಲೋಮೀಟರ್ ದೂರ ಅದ ಹೊಲಗಳು.
ಊರ ಅಕ್ಕಾರ ಬಿತ್ತಕ್ ಬಂದಾರ ಇಲ್ಲಿ ಅಲ್ಲಿದ್ದ.
ಹಾ ಎಲ್ಲ ಬಿತ್ತಾಕ.
ಬಂದಾರೆ.
ಅಣ್ಣ ರೆಡಾಕುಂಟಿ ಹೊಡ್ಯಾಕೈತೆ.
ನಡ್ಕೊಂಡ್ ಬಂದ್ರೆ ಕಾಲ್ ಒಳಕ್ಬೇಕು. ಗಾಡಿಲಿ ಬಂದ್ರೆ ಗಾಡಿ ಹಂಗ ಇದಾಗ್ಬೇಕಣ್ಣಯ್ಯ, ಗೋಲ್ಡಿ ಹೊಡಿಯಾಕ ಪಯಸ್ಸಿದ್ದ ನಾ ಅಲ್ಲೇ ಕುರ ಪುರ ಇದ್ರೆ ಹೊಡ್ಕೊಂಡು ಬ್ಲಡ್ ಹಂಗ ಮುಳುಗ.
ಆರಾಮ ಹೊಡ್ಯಾಕ.
ಹಾ, ಈಗ ನೋಡಿ, ಈಗ ಬರ್ತೈತಿ ರೋಡು ಮತ್ತೆ.
1 ಕಿಲೋಮೀಟರ್ ಮಾಡ್ತಾನ.
ಎಷ್ಟು? 1 ಕಿಲೋಮೀಟರ್.
ಕಿಲೋಮೀಟರ್.
ಅದು ನೋಡಿ ಇಲ್ಲಿ.
ಬಿಲ್ಲಿಗೋಸ್ಕರ. ಬಿಲ್ಲಿಗೋಸ್ಕರ ಮಾಡ್ತಾನ, 1 ಕಿಲೋಮೀಟರ್ ಬಿಲ್ಲಿಗೋಸ್ಕರ.
ಬಿಲ್ಲಿಗೋಸ್ಕರ ಮಾಡ್ಸ್ಕೊಂಡಾರೆ.
ಕರೆಕ್ಟ್ 1 ಕಿಲೋಮೀಟರ್.
ಯಾರ್ ಮಾಡ್ಸಿದ್ರೆ ಏನೋ ಗೊತ್ತಿಲ್ಲ ಪಾಪ. ಅಂದ್ರೆ ಈಗಿನ MLA ಯಾಕೆ ಗೊತ್ತಿಲ್ಲ ಅದು.
ಚೆನ್ನಾಗ್ ಮಾಡ್ಸಿದಾರ, ಬಿಲ್ಲಿಗೋಸ್ಕರ ಚೆನ್ನಾಗ್ ಮಾಡ್ಸಿದ 1 ಕಿಲೋಮೀಟರ್ ಬರೇ.
ಹಾ, ಹೆಂಗ ನೋಡು ನೋಡು ನೋಡು, ಕಟಿಂಗ್ ಹೆಂಗೈತಿ. ಇಂತ ಕಟಿಂಗ್ ಯಾವನಾರ ಬಿದ್ದು ಬಿಟ್ರೆ ಐತಲ್ಲ ಸ್ಪಾಟ್ ಅಲೆಯ.
ಎತ್ತಿ ಮಂಡಿ ಬರಬರ.
Ultimate road, ultimate road.
ಸಾಕ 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 ಅಂತ ಬಂದ್ಬಿಡ. ಅಲ್ಲಿಗೆ ಇಂಥ ರೋಡ್ ಅಲ್ಲ. ಪಂಚಾಯತಿ ಒಂದು ಮುಟ್ಸಕತ್ತಾರ.
ಏನೇ ಅರ್ಜಿ ಮುಟ್ತೀವ ಏನಪ್ಪ ಇವ್ರುಗಳು, ಏನಾದ್ರ ಫಂಕ್ಷನ್ ಅಂತಕ್ಕಂತ ಹೇಳಿ.
ಅಲ್ಲಿಗಿರಿ ದೇವೇಂದ್ರಪ್ಪ ಮಾಡ್ತಾರ ಒಂದ್ಸತಿ.
ಬರ್ಬೇಕು, ಬಟ್ ಕೊಡಕ್ ಹೋಗೋಣ ಅಂದ್ರೆ ಒಬ್ಬನ್ ಕೈಯಾಗ ಹಾಕಲ್ಲ ಪಾಪ, ಊರಿನ ಅಲ್ಲ, ಹೌದಾ?
ಅಲ್ಲಿಗಿರಿ.
ಬಟ್ ಅವ್ರವ್ರದೇ ಕೆಲಸ ಜಾಸ್ತಿ ಆಗಿರ್ತವೆ.
ಮತ್ತೆ ಬಿತ್ತ ಬಿಟ್ಟು ಯಾರು ಬರ್ತಾರ ಈಗ ನಿಮ್ಮೂರಿಗೆ?
ಅದೇ ಮತ್ತೆ ಜನರವು ಅವ್ರವ್ರ ನೋಡ್ಕೊಂತಾರ. ಈಗ ಹಂಗ MLA ಅಂತ ನಾನು ಒಬ್ಬ ಒಂದು ಕ್ಷೇತ್ರದ ಗೆದ್ದಿರ್ತಾರ ಅಂತ ಅಂದಾಗ ಬಂದ್ ನೋಡ್ಬೇಕು, ಎಲ್ಲಿ ಕೆಲ್ಸಗಳು ಆಗಿಲ್ಲ, ಎಲ್ಲಿ ಏನ್ ಮಾಡ್ಸಕ ಅಂತ ನೋಡಕಪ್ಪ. ಅರ್ಜಿ ಕೊಡೋದಲ್ಲ ಅದು. ಈಗ ಕೆಲ್ಸನೇ ಅವ್ರದ್ದು ಅದೇ ಅಂತಂದಾಗ, ಹೌದಾ? ಒಂದು ಕ್ಷೇತ್ರದ ಗೆದ್ದಿರ್ತಾರ ಅಂತ ಅಂದಾಗ ಕೆಲ್ಸನೇ ಅದು ಅವ್ರದ್ದು ತಾನೇ.
ಅಲ್ಲಿಗಿರಿ.
ನೋಡ್ಬೇಕು, ವಿಚಾರಣೆ ಮಾಡ್ಬೇಕು.
ಅರ್ಪಣೆ ಹೋಗಿ ಕೊಡಕ್ ನೀನ್ ಒಂದ್ಸತಿ.
ಆ?
ಅರ್ಪಣೆ ಒಂದ್ಸತಿ ಹೋಗಿ ಕೊಡಕ್ ತಾಲೂಕು ಆಫೀಸಿಗೆ.
ಅರ್ಪಣೆ ಲೆಕ್ಕಲ್ಲ, ನಮ್ದು ಕ್ಷೇತ್ರದ ಲೆಕ್ಕನೇ ಮತ್ತು MLA ಹತ್ರನೇ ಇದು ಮಾಡ್ಬೇಕಿದ್ನೆಲ್ಲ.
ಹಾಗೆ ಒಂದ್ಸತಿ ತಾಲೂಕು ಆಫೀಸ್ ಒಂದ್ಸತಿ ಕೊಟ್ಟು ಬಾ, ನೋಡೋಣ ಏನಾಕೈತಿ ನೋಡೋಣ.
ತಾಲೂಕ್ ಆಫೀಸ್ ಅಲ್ಲ, ನೋಡೋಣ ತಡಿಯಪ್ಪ, ಅದನ್ನು ಒಂದ್ ಟ್ರೈ ಮಾಡ್ಬಿಡೋಣ. ಯಾಕ ಅಂತ ನೀನು
ಅರ್ಪಣಿಗೆ ಅಲ್ಲ, ಜಗಳೂರಿಗೆ ಅಲ್ಲ ನಾವು ಅಂತ.
ಈಗ ಹೇಳ್ತೀನಿ ನಾನು ಅರ್ಪಣಿಗೆ ಹೋಗಿ ಕೊಡೋಣ ಅಂತಂದು ಹೇಳಿ. ಬಟ್ ಈಗ ನಮ್ದು ಹೆಂಗ ಐತಂದ್ರೆ ಆ ಕಡೆಗೂ ಇಲ್ಲ, ಈ ಕಡೆಗೂ ಇಲ್ಲ. ಈ ಕ್ಷೇತ್ರ ಕಡೆಗೆ ನೋಡ್ಕೊಳಕ, ತಾಲೂಕ್ ಕಡೆಗೆ ನೋಡ್ಕೊಳಕ.
ಅಲ್ಲಿಗೆ ಈಗ ಹೆಂಗ್ ಮತ್ತೆ ಅರ್ಪಣಿಗೆನಲ್ಲ ಆಯ್ತಾ, ಜಗಳೂರಿಗೆ ಅಲ್ಲ.
ಅದೇ ಮತ್ತೆ ಬಂದ್ರ ಈಗ ಇಲ್ಲಿ ಬಂದ್ ತಲೆ ಕೆಡ್ಸ್ಕೊಳೋರು ಯಾರು ಇಲ್ಲ, ಜನನೂ ತಲೆ ಕೆಡ್ಸ್ಕೊಳಲ್ಲ. ಇಲ್ಲಿ ಹೆಂಗ್ ಗೊತ್ತಾ? ಯಾವ್ದಾರ ಏನಾರ ಈ ರೋಡ್ನಾಗ ಒಂದ್ ಸ್ವಲ್ಪ ಅಪಘಾತ ಆಗೋವರೆಗೂ, ಅಂದ್ರೆ ಆಗಿದೆ ಬಾಳ. ಬಟ್ ಕಂಟಿನ್ಯೂ ಏನಾರ ಸ್ಪಾಟ್ ಅಲ್ಲಿ ಹಾಕ್ಬೇಕು, ಅವಾಗ ಗೊತ್ತಾಗತ್ತೆ, ಅವಾಗ ಹೊರಗೆ ಆಗುತ್ತೇನೋ ಅಂತ.
ಓಟ್ ಬೇಕಾಗಿರೋದು ಜಗಳೂರಿಗೆ. ಮಾತ್ರ ಇಲ್ಲಿ ಅರ್ಪಣೆ ನಡೀತಾವ ನಿಮ್ಮವು.
ಅರ್ಪಣೆ ಇದು ಹಾಕವೆ. ಬಟ್ ಅರ್ಪಣೆಯಿಂದ ಈ ಕಡೆ ಏನ್ MLA ಆದ್ರೂ ಇದು ಮಾಡ್ತಾರಿಲ್ಲ ಗೊತ್ತಿಲ್ಲ. ತಾಲೂಕು ವತಿಯಿಂದ.
ಬಟ್ ಆದ್ರೂ ಈ ಕ್ಷೇತ್ರ ಅಂತ ಬಂದಾಗ ಕ್ಷೇತ್ರದವ್ರು ನೋಡ್ಕೋಬೇಕಿದ್ನ MLA ಅನ್ನೋರು, ಹೌದಾ ಅಲ್ಲ?
ನೀವ ನಾಟಕ ಅಲ್ಲಿಗೆ
ಯಾಕಂದ್ರೆ ಅವ್ರ ಕಡೆಗೂ ಇರ್ತೈತಿ ಇದೆಲ್ಲ.
ಕೆಲ್ಸ ಮಾತ್ರ ಅರ್ಪಣೆ ಹೊಡಿತಾವ ಒಟ್ಟು.
ಹಾ.
ಓಟ್ ಮಾತ್ರ ಇವ್ರು ಅಕ್ಷ ಅಂತಾರ, ಜೈ ಅಂತಾರ.
ಅಷ್ಟೇ.
ಏನ್ ಮಾಡಲ್ಲ, ಎಂತ ಮಾಡಲ್ಲ.
ಎಂತದಿಲ್ಲಪ್ಪ.
ಏನ ಕೇಳಂದ್ರೆ ಅರ್ಪಣೆ ಹೋಗಿ ಕೇಳ್ರಿ ಅಂತ ಅಂತಾರ.
ಯಾರು ಗಾಡಿ ಅಂತಾರೆ.
ಸ್ಕೂಲ್ ಹುಡ್ರ.
ಈಗಲೇ ಸ್ಕೂಲ್ ನೋಡ್ರಿ, ಇದು ದಿದ್ಗಿ ತಾಂಡ ಅಂತಂದ ಹೇಳಿ.
ದಿದ್ಗಿ ತಾಂಡ.
ದಿದ್ಗಿ ತಾಂಡ.
ಹಾ.
ಈ ಬಿಡರೆ ಮೇಷ್ಟ್ರು ಇದ್ದಂಗ ಅದಾರೆ, 4-5ನೇ ಕ್ಲಾಸ್ವರೆಗೂ ಅಷ್ಟೇ.
ಗೌರ್ಮೆಂಟ್ ಅಂಬಾರಿ.
ಇದೊಂದ್ ಬಂದ್ ನೋಡಿ ಇದು.
ವಿಜಯ ಮೋಟ್ರ್.
ಇದು ಇದು ಹೆಂಗ್ ಗೊತ್ತಾ, ಇದು ಯಾವಾಗಾರ ತಿಳಿದಾಗ ಬರ್ತೈತಿ ಈ ಗಾಡಿ ಟೈಮಿಂಗ್ಸ್.
ಹಾ. ಟೈಮ್ಸ್ ಇಲ್ಲ.
ಹಾ.
ಗೌರ್ಮೆಂಟ್ ಬಸ್ ಇಲ್ಲ.
ಹಾ.
ಗೌರ್ಮೆಂಟ್ ಬಸ್ ಇಲ್ಲ.
ಗೌರ್ಮೆಂಟ್ ಬಸ್ ಇಲ್ಲ ಇದು, ದಾವಣಗೆರೆ ಸೀದಾ ಇದು.
ಎಲ್ಲ ಸಾವುಕಾರ ಮಂದಿ ಅಂತ ಹಂಗ ನೀವು ಎಲ್ಲ.
ಎಲ್ಲ ಪ್ರೈವೇಟ್ ಗಾಡಿಗಳೇ ಇಲ್ಲಿ. ಯಾರು ಈ ಮೂಲಿ ಮೂಲಿ ಒಂಥರ ನಮ್ಮ ಊರ್ ಹೆಂಗ್ ಗೊತ್ತಾ, ಮೂಲೆ ಆಗ್ಬಿಡತ್ತ ಅಂತಂದೇಳಿ ಯಾರು ತಲೆ ಕೆಡಿಸ್ಕೊಳೋದಿಲ್ಲ.
ಹಾ. ಹಂಗಲ್ಗಿರಿ, ನೀವು ಸಾವುಕಾರ ಮಂದಿ ಎಲ್ಲ ಕಾರು ಬೈಕ್ ಇದ್ದಂತಾರಲ್ಲ ಪೂರ್ತಿ ಊರಾಗೆಲ್ಲ.
ಆ ನೋಡ್. ಹಾ, ಎಲ್ಲ ಅಂತಾರೆ. ಕೆಲವ್ರು ಇತ್ತಂತಾರೆ ಅಪ್ಪ, ಅದೆಲ್ಲ ಪೂರ್ತಿ ಇತ್ತಂತಾರೆ.
ಬಡವ್ರು ಯಾರಲ್ಲ, ಎಲ್ಲ ಸಾವುಕಾರ ಮಂದಿನ ಇರೋದೆಲ್ಲ.
ಎಲ್ಲಿ ಅದರ ಕೆಲವ್ರು ಪಾಪ ಅವನ್ನೆಲ್ಲ ಇದ್ ಮಾಡಕ್ ಬಿಡೋದಿಲ್ಲ ಬಡವ್ರನ್ನೆಲ್ಲ.
ಮತ್ತೆ ಬಡವ್ರ ಅದಾರ ಅಂತ ಎಳ್ಕಾವ.
ಸುಮ್ನೆ ಏನ್ ಗೊತ್ತಾ, ಬಡವ್ರು ಹಿಂಗ್ ಕುತ್ಕಂದ್ರ ದಗ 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 ಹಂಚ್ಕೊಂತ ಹೋಗ್ತಾನೆ ಸೀದಾ ಹುಚ್ಚಂಗಿದುರ್ಗಕ್ಕ ಬಸ್ನ್ಯಾನ.
ಹಾ. ಅವನ ಕೈ ಅನ್ಕೊಂಬೇಕು ಹೋಗಷ್ಟೇ, ಯಾವ ಬೈಕ್ ಒಂದು ಇಲ್ಲದಿರಲ್ಲ.
ಹಾ. ಏನು ಗೊತ್ತಾಗಲ್ಲ ಪಾಪ ಮಂದಿಗೆ. ಪಾಪ ಅವ್ರ ಏನ್ ತಲೆ ಕೆಡ್ಸ್ಕೊಂತಾರೆ ಹೇಳು. ಈಗ ಎಜುಕೇಟೆಡ್ಗಳು ನಾವುಗಳೇ ಒಂಥರ ತಲೆ ಕೆಡ್ಸ್ಕೊಂಡಂಗ ಆಗೈತಿ. ಏನ್ ಮತ್ತೆ ನೋಡೋಣ, ನಿನಗೆ ಒಂದ್ ಸಲ ನಮ್ಮ ಊರಿಂದ ತೋರ್ಸೋಣ ಪರಿಸ್ಥಿತಿನ ರೋಡಿಂದ ಅಂತಂದೇಳಿ ಮತ್ತೆ ಹಿಂಗ್ ಕರ್ಕೊಂಬಂದದ್ದು. ಹೆಂಗ ಅನ್ಸ್ತು ನೋಡಿ ನಮ್ಮೂರ್ ರೋಡ್?
ಎರಡು ಗಿರಿ.
IT ಅಲ್ವಾ?
ಹಾ, ಇನ್ನೊಂದ್ಸತಿ ಬರಂತ ನಿಮ್ಮೂರಿಗೆ.
ಬರ್ತೀಯಾ ಹಿಂಗ ಯಾ ಬರ್ತಾ ಇರ್ತೀಯಾ?
ಬರಂತ ಪಾಟ್ ನೋಡಿ ಒಂದ್ಸತಿ ರೋಡ ನೋಡಿ ಬರ್ತಾನೆ ನಮ್ಮ ಹುಡುಗಿ ಕರ್ಕೊಂಡ್ ಬರ್ತಾನೆ.
ಹಾ. ಒಂದ್ ಎಕ್ಸ್ಟ್ರಾ ವೀಲ್ ಹಾಕ್ಯಂಬ ಗಾಡಿಯಾಗ ನೀನು, ಹೆಂಗಾರ ಆಗ್ಲಿ.
ಟ್ರಿಪಲ್ ಯಾ ಆ ಕಡೆ ಒಂದೇ ಇಲ್ಲ, ಈ ಕಡೆ ಒಂದೇ ಇಲ್ಲ, ಎರಡು ನಾಲ್ಕು ಇಲಾಖೆ ಬರಂತ.
ಹಾ. ಈ ಸ್ಟೆಪ್ನಿಗಳು ಇರ್ತಾವಲ್ಲ ಬಸ್ನಾಗೆ, ಆ ತರ ಒಂದ್ ಸ್ಟೆಪ್ನಿ ಇಟ್ಕ ನೀನು ಗಾಡಿಗೆ, ನಿನ್ ಬೈಕಿಗೆ.
ಹಾ.
ನೋಡಿ ಇಲ್ಲಿ ನೋಡ, ಇದು ನೋಡಿ, ಈ ರೋಡ್ ನೋಡಿ ಇಲ್ಲಿ.
ಹಂಗ. ಹಾ.
ಇಲ್ಲಿ ಯಾವನಾರು ಹೋದಂದ್ರ ಮುಗೀತು ಇಲ್ಲಿ. ಹೆಂಗೈತಿ ಕಲ್ಗಳು ಹೆಂಗಿದ್ದಾವೆ? ಆ.
ಇರೋದ ಫಸ್ಟ್ ಇದ ನೋಡಕತ್ತೀರ ನಮ್ಮ ಬೈಕ್.
ಅಲ್ಲ.
80 ಬರ್ತೈತಿ ಎಷ್ಟೈತಿ ಎಲ್ಲ.
ಮತ್ತೆ ರೋಡ್ ಹಂಗೈತಿ, ಮತ್ತೆ ಬರ್ತೀಯ. ಹುಷಾರಪ್ಪ, ಇಂಥ ರೋಡ್ ಬಂದ್ರೆ ನೀನ್ ಸ್ಟೆಪ್ನಿ ಎಕ್ಸ್ಟ್ರಾನೇ ಇಟ್ಕೊಂಡ್ರು ನೀನು.
ರಾತ್ರಿ ಬಂದಿಂಗಂತ
ಗಾಡಿಗೆ ಹೆಂಗ್ ಸ್ಟೆಪ್ನಿ ಇರ್ತಾವ, ನಿನ್ ಬೈಕಿಗೆ ಸ್ಟೆಪ್ನಿ ಇರ್ಲಿ, ಮತ್ತೆ ನಿನಗೊಂದ್ ಕಮಿಟಿಯ ಗಾಡಿಗೆ ಹೇಳ್ತಾರ ಸ್ಟೆಪ್ನಿನ.
ಗಾಡಿಗೆ.
ಹಾ, ಗಾಡಿಗೆ.
ಗಾಡಿ
ಗಾಡಿಗೆ ಇಟ್ಕ, ಬಾಡಿಗೆ ಇಟ್ಕ ಬೇಡ.
ಬೈಕೇ ಒಂಥರ ಅಂತೀನಿ ನಿಮ್ಮೂರಿಗೆ.
ಬಾಡಿಗೆಲ್ಲ ಹಿಡ್ಕೊಂಡಿರ್ತಾರೆ, ಹಂಗ್ ಬಾಡಿಗೆ ಇಟ್ಕೊಂಡಿರೋದಕ್ಕೆ ಮತ್ತೆ ರೋಡೆಲ್ಲ ಹಿಂಗಿರೋದವು. ಅದು ತಲೆ ಕೆಡ್ಸ್ಕೊಂಡು.
ನೋಡಪ್ಪ, ಎಲ್ಲ ಒಳ್ಳೇದಾಕೈತಿ. ದೇವೇಂದ್ರಪ್ಪ ಮಾಡ್ಕೊಡ್ತಾರ ಬಾ ಈ ಸತಿ ನೋಡ ರೋಡ.
ಏನಪ್ಪ, ಏನ್ ಮಾಡ್ಕೊಡ್ತಾರ ಅಲ್ಲಿ ಮುಗಿಯಾಕ ಬಂದಂಗ ಆತೇನ, ಏನೊಂದ್ ಸ್ವಲ್ಪ ದಿನ ಇರ್ಬೋದು ಅಷ್ಟ್ರಾಗ.
ಎಲ್ಲಿ ಮಾಡ್ಕೊಡ್ತಾರ
ಏನ್ ಮಾಡ್ತಾರ ಗೊತ್ತಿಲ್ಲ.
ಹೇಳಿದ್ರು ಒಳ್ಳೆ ಮನುಷ್ಯ ಅಂತಾರ ಎಲ್ಲಾರು.
ಹೌದಾ?
ಮಾಡ್ಕೊಡ್ತಾರ ಬಾ.
ನೋಡೋಣ ತಡಿ, ಈ ವಿಡಿಯೋ ಮುಖಾಂತರ ನೋಡಿ ಮುಟ್ತು ಅಂದ್ರೆ ಅವ್ರಿಗೂ ಏನಾದ್ರು ಸುದ್ದಿ ಸ್ವಲ್ಪ ಬಂದ್ ತಲೆ ಕೆಡ್ಸ್ಕೊಂತಾರ ಏನೋ ನೋಡೋಣ ಅಂತೆ.
ಹಾ. ಆಸ್ಪತ್ರೆಗೆ ನಿಮ್ಮೂರಾಗ?
ಆಸ್ಪತ್ರೆ ಈಗ ಹೊಸ್ದಾಗ್ ಕಟ್ಟಿದಾರಪ್ಪ. ಇದು ಐತಲ್ಲ, ಇದು ಹೈಸ್ಕೂಲ್.
ಯಾವ್ದಿದ ಹೈಸ್ಕೂಲ್?
ಇದು ನಮ್ಮ ರಾಮಘಟ್ಟದ ಹೈಸ್ಕೂಲ್ ನೋಡಪ್ಪ ಇದು.
ದೊಡ್ಡದೈತಿ ಬಿಡಗಿರಿ, ಫೀಲ್ಡ್ ಎಲ್ಲ ಚೆನ್ನಾಗಿ.
ಫೀಲ್ಡ್ ಎಲ್ಲ ಚೆನ್ನಾಗೈತಿ. ಇನ್ನೊಂದ್ ಸ್ವಲ್ಪ ಇಂಪ್ರೂವ್ ಆಗ್ಬೇಕು, ಇಂಪ್ರೂವ್ ಮಾಡ್ತಾರೆ.
ಹಾ, ಬರೋಬ್ಬರಿ ಐತಿ.
ಹ್ಮ್.
ಹಾ.
ದೊಡ್ಡದಾಗೆ ಐತಿ ಶಾಲೆ ಇದು, ಗ್ರೌಂಡ್ ಎಲ್ಲ. ಹೋದ್ ಸರಿ ಸ್ಪೋರ್ಟ್ಸ್ ಇಲ್ಲೇ ನಡೆದದ್ದು.
ಹಾ ಹಾ.
ಒಂದ್ ಸ್ವಲ್ಪ ಇದ ಉದ್ಯೋಗ ಖಾತ್ರಿ ಕೆಲ್ಸಗಳು ನಡೀತವೆ.
ಇರ ಬಂದು ಇರ ಇರ.
ಉದ್ಯೋಗ ಖಾತ್ರಿ ಕೆಲ್ಸಗಳು ನಡೀತಾವ ನಮ್ಮ ಊರಾಗ, ಪರವಾಗಿಲ್ಲ. ಅದು ಒಂದು
ಹಾ.
ಏನಿದೆ, ಸ್ವಲ್ಪ ರೋಡ್ ಐತಲ್ಲ, ಇದ್ನ ಸ್ವಲ್ಪ ತಲೆ ಕೆಡಿಸ್ಕೊಂಡ್ಬಿಟ್ಟು ಮಾಡ್ಸಿದ್ರೆ ಎಲ್ಲರಿಗೂ ಚೆನ್ನಾಗ್ ಆಕತಪ್ಪ, ಅನುಕೂಲ ಆಕೈತಿ.
ಹಾ. ಹಾ. ನಿಮ್ಮೂರ ಗ್ರಾಮ ಪಂಚಾಯತ್ ಐತೆ ಅದ?
ನಮ್ಮೂರಲ್ಲ, ಚಟ್ನಳ್ಳಿ ಗ್ರಾಮ ಪಂಚಾಯತಿ. 7 9 ಹಳ್ಳಿ ಸೇರ್ತವೆ ಚಟ್ನಳ್ಳಿಗೆ.
ಹಾ ಹಾ ಹಾ.
9 ಹಳ್ಳಿವು ಅಲ್ಲಿಗೆ ಒಬ್ಬ ಸುದ್ದಿ ಮೂಡ್ಸಾಕು ಎಲ್ಲದಕ್ಕೂ. ಹೆಂಗೈತೆ ರೋಡ್? ಊರ್ವರೆಗೂ ಚೆನ್ನಾಗುತ್ತಾ ರೋಡು?
ಏ, ಹಳ್ಳಿ ಐತಿ ರೋಡ್ ಮಾತ್ರ.
IT ಐತಲ್ವಾ?
ಹಾ.
ಏನಿಲ್ಲ, ಏನ್ ಎಕ್ಸ್ಟ್ರಾ ಒಂದ್ ಸ್ವಲ್ಪ ಸ್ಟೆಪ್ನಿ ಹಿಡ್ಕೊಂಡ್ ಬರಕ್ ಅಷ್ಟೇ.
ವ್ಯಾಪಾರ ಅಂತ ನಿಮ್ಮೂರಿಗೆ ಬಂದ್ರೆ ಸ್ಟೆಪ್ನಿ ತಾಪಂತ. ನಿಮ್ಮೂರಿಗೆ ಬಂದ್ರ ಸ್ಟೆಪ್ನಿ ತರ. ದಿವಸ ಮುಂಚೆ ಯಾರ್ದಾರ ಬೈಕ್ ಗಾಡಿ ಬಿಚ್ಕೊಂಬಂದ್ರ
ಇದೆ ನೋಡಪ್ಪ ರಾಮಘಟ್ಟ.
ಗಾಡಿ ಬಿಚ್ಕೊಂಬರ್ತಾನೆ ಯಾರ್ದ ಒಂದು.
ಈಗ ಈ ಕಡೆ ಹೋಗ್ತೀವಲ್ಲ, ಇದು ತುತ್ತಳ್ಳಿ, ಸೀದಾ ಜಗಳೂರಿಗೆ ಹೋಗತಿ ರೋಟು.
ಜಗಳೂರು ಹೋಗೋ ರೋಡ.
ಇದು ತುತ್ತಳ್ಳಿ, ಇದು ಜಗಳೂರಿಗೆ ಹೋಗತಿ.
ಹಾ.
ಇದೇ ನಮ್ಮೂರು ಸೀದಾ. ಇದೆಲ್ಲ ಊರು, ಇದು ಅಂಗನವಾಡಿ.
ಹಾ. ಎಷ್ಟು ಅಂಗನವಾಡಿ?
ಅದು ಬಂದ್ಬಿಟ್ಟು ಆಯುಷ್ಮಾನ್ ಆರೋಗ್ಯ ಕೇಂದ್ರ ಅಂತ ಎರಡದಾವ ಅಂಗನವಾಡಿ. ಈಗ ಇನ್ನೊಂದು ಆಕತಿ ಅಂತಾರೆ. ಇದು ಬಸವಣ್ಣ ದೇವ್ರ ಗುಡಿ ಅಂತ. ಇದೇ ನಮ್ಮ ಮನೆ. ನಡಿ, ಒಂದ್ ಸ್ವಲ್ಪ ಊರಕ್ಕೂ ಹೋಗಿ ಬರೋಣ, ಹೇಳ್ತೀನಿ. ಹಿಂಗೆ ಎಡಕ್ ತಿರ್ಕ್ಯಾ.
ಎಡಕ್ಕ?
ಎಡಕ್ ತಿರ್ಕ್ಯಾ.
ಎಡಕ್ಕೆ.
ಹಿಂಗೆ ಎಡಕ್ ತಿರ್ಕ್ಯಾ.
ಹಾ.
ಮಠ ಒಂದ್ ತೋರ್ಸ್ಕೊಂಬರ್ತೀನಿ ನಿನಗೆ, ನಮ್ಮೂರ್ ಮಠನ.
ಮಠ ಮಠ ಐತೆ ನಿಮ್ಮೂರಾಗ?
ಮಠ. ರೇವಣ ಸಿದ್ದೇಶ್ವರ ಮಠ ಐತಪ್ಪು.
ದೊಡ್ಡ ಮಠನ?
ನೋಡು, ಊರೊಳಗು ಒಂದ್ ಸ್ವಲ್ಪ ರೋಡ್ಗಳು ಹೆಂಗದಾವ.
ಏ, ಐತೆ ಮಾರ್ರೆ.
ಇನ್ನೊಂದು ಇಲ್ಲಿ ನೋಡಿ, ಇಲ್ಲಿ ಬೀದಿನಲ್ಲಿ ಇದು ಮನೆಗೊಂದು ನಲ್ಲಿ ಅಂತ ಮಾಡ್ಸಿದ್ರಲ್ಲ.
ಹಾ.
ಇದು ಮಾಡಿಸಿದ್ರೆ ಇನ್ನು ಕಲೆಕ್ಷನ್ನೇ ಇಲ್ಲ, ಏನೂ ಇಲ್ಲ. ಏನ್ ಬಿಲ್ ಮಾಡ್ಕೊಂಡು ದುಡ್ಡು ತಗೊಳಕ್ ಇದು ಮಾಡಿದ್ರೆ ನಂಗೆ ಗೊತ್ತಿಲ್ಲ. ಇಲ್ಲ ನೋಡಿ ಇಲ್ಲಿ.
ಪೆಟ್ರೋಲ್ ಏನೋ ಬಿಟ್ಟಿಲ್ಲ.
ಏನೇನು ಬಿಟ್ಟಲ್ಲಪ್ಪ. ಇದಿನ್ನು ಫ್ರೀ ಇದ್ರದ್ದು.
ಎಲ್ಲಿ, ಆ ಕಡೆ?
ಈ ಕಡೆ ರೈಟ್ ಇತ್ತಾಗ, ರೈಟ್.
ರೈಟಿಗೆ.
ಹಾ, ಇಲ್ಲಿ ಬಲಕ್ಕೆ ಅಲ್ಲೇ ಐತಲ್ಲ ದ್ವಾರ ಬಾಗ್ಲ ಮಠದ್ದು.
ಇದೆ ಮಠ. ಇನ್ನೂ ಇಂಪ್ರೂವ್ ಆಗಿಲ್ಲ ಮಠ.
ಆ.
ಇನ್ನೂ ಇಂಪ್ರೂವ್ ಆಗಿಲ್ಲ ಅಂದೆ.
ಇಲ್ಲ, ಏ ಹಂಗ ಮಾಡ್ತಾ ಇದಾರ ಅಜ್ಜಾರ್.
ಅರ್ಧಂಬರ್ಧ ಕನ್ಸ್ಟ್ರಕ್ಷನ್ ಐತೆ.
ಇದೇನೈತಲ್ಲ ಒಳಗೆಲ್ಲ ಮಠ ಅದು. ಅದು ಚೌಟ್ರಿ ಲೆಕ್ಕ. ಒಳಕ್ ಹೋಗಿ ಬರೋಣ.
ನೋಡ್ಕೊಂಬ ಒಳಗೆ ನಡಿ ಹೋಗೋಣ.
ಹೋಗಂಬ ಮತ್ತೆ.
ಭಾಳ ಇಷ್ಟ ಬಂದ್ರು.
ಅದೇ.
ಒಳಗೆ ಹೋಗಂಗಿಲ್ಲ ಬಿಡು.
ಇರ್ಲಿ ಬಾ.
ಬಾ, ಒಯ್ ಬಾ.
ಏನಾಗಲ್ಲ, ಬಾ. ಬಾ, ಇಲ್ಲಿ ಬಾ.
ಅಲ್ಲಿ ಮನೆಗಿದೆ ನಮ್ಮ ತಂಗಿ ದೊಡ್ಡಕ್ಕೆ ಹೋಗಿ.
ಏನಾಗಲ್ಲ ಬಾ.
ಇಲ್ಲ ಇಲ್ಲ, ಇದು ಒಯ್ಬಾರ್ದು.
ಅಂತ ಇದೆ ನೋಡಪ್ಪ ನಮ್ಮೂರು ಮಠ, ರೇವಣಸಿದ್ದೇಶ್ವರ ಗುಡಿ. ಈ ಕಡೆ ಬಂದ್ರೆ ಇದು ಚೌಟ್ರಿ.
ಸಖತ್ತಾಗಿ.
ಇದೆಲ್ಲ ಗಂಗಮ್ಮಂದು ಇವನು ಅದನ್ನು ಮಾಡ್ತಾರೆ ಕೆಲ್ಸದ್ದು. ಹಾಂ, ಅಜ್ಜರು ಒಳಗಿರ್ತಾರೆ.
ಅಜ್ಜ ಮನೆ ತೋರ್ಸಂದೆ.
ಹಾಂ.
ಅಜ್ಜ ಮನೆ.
ಅಜ್ಜರ್ದೇ ಅದು ಮನೆ. ಅದು ಬಂದ್ಬಿಟ್ಟು ಅಜ್ಜರ್ದ ಮನೆ ಅದು. ಪೂರ್ತಿ ಹೊಸ್ದಾಗಿ ಕಟ್ಸ್ಕೊಂಡವ್ರೆ.
ಅಬ್ಬಬ್ಬಾ, ನೋಡಿ ಇದು.
ಪೂರ್ತಿ ರೋಡ್ ಐತಂದ್ರ.
ರೋಡ್ ಹಿಂಗೆ ಮಾಮೂಲಿ. ಒಳಗ ಸ್ವಲ್ಪ ಸಿಮೆಂಟ್ ರೋಡ್ ಮಾಡಿದಾರೆ ಅಷ್ಟೇ. ಅದ್ರಾಗ ಸಿಮೆಂಟ್ ರೋಡ್ ಮಾಡಿದ್ರು ಈ ನಲ್ಲಿ ಹಾಕಕ್ ಬೀದಿ ಮನೆಗೆ ಒಂದ್ ನಲ್ಲಿ ಇದು.
ಇದೊಂದು ಐತೆ.
ಇದೊಂದು ಅಂಗನವಾಡಿ ಇದು.
ಮೂರು ಅದಾವ ಅಂದ್ರೆ?
ಎರಡು ಎರಡು ಅದಾವ.
ಅಮ್ಮ ಎಲ್ಲಿ? ನಿಮ್ಮ ಅಮ್ಮ?
ಅಮ್ಮ ಅಲ್ಲಿದೆ.
ಎಲ್ಲಿ?
ನೋಡಿ, ಹಿಂಗೆ ಸುತ್ತರ್ಕೊಂಬಂದ್ವಲ್ಲ, ಮತ್ತೆ ಇದೇ ರೋಡಿಗೆ ಬಂದ್ವಿ. ಅರ್ಧ ರೋಡ್ ಹೆಂಗ್ ಗೊತ್ತಾ, ನಲ್ಲಿ ಇದು ಮಾಡ್ಸಕ್ಕಂತಂದು ಹೇಳಿ ನಲ್ಲಿಗೆ ಹೊಡೆದು ಹಾಕ್ಬಿಟ್ಟಿದ್ದಾರೆ. ಅದ್ರಾಗ ಹದ್ಗೆಟ್ಟು ಇದೆ ಸಿಮೆಂಟ್ ರೋಡ್ ಎಲ್ಲ.
ನಿಮ್ಮ ಮನೆ?
ಇದು ನಮ್ಮ ಮನೆ. ಬಾ, ಹೋಗಿ ಬರೋಣ ಒಳಕ್ಕೆ ಹೋಗಿ ಟೀ ಗೀ ಕುಡ್ದು ಬರೋಣ.
ಯಾವ್ದ ಇದೈತೆ?
ಹಾಂ.
ಡಾಗ್ ಡಾಗ್.
ಸಿಂಹ ಸಿಂಹ ಅವನು, ಡಾಗಲ್ಲ, ಸಿಂಹ ಅವನು, ಸಿಂಹ ಅವನು.
ಹೊಗೆ ಹೊಂಟಾನ.
ಹಂಗ ಅವನು.
ಕಟ್ ಮಾಡಿದೆ.
ಇಲ್ಲ, ಮಾಡಿಲ್ಲ.
ಸಾಕ, ಕ್ಲೋಸ್ ಮಾಡೋಣ.
ನೋಡೋಣ ಬಾ, ಅದು ಲೈವ್ ಹೆಂಗ್ ಬಂದೈತಿ ಹಾಕ್ಯಂತ ಕಟ್ ಮಾಡು ವಿಡಿಯೋ ನೋಡ.